ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ಜೀವನದಲ್ಲಿ ಕಷ್ಟ ನಷ್ಟ ಸಹಜವಾಗಿತ್ತು, ಮಾನ ಅಪಮಾನ ಇದು ಕೂಡ ಸಹಜವಾಗುದು, ಜಯ ಅಪಜಯ ಸಹಜವಾದಂಥ ಸ್ಥಿತಿಗತಿಗಳು ಸಹಜವಾಗಿ ಬರ್ತಾರೆ. ಒಬ್ಬ ಮನುಷ್ಯನ ಗೆಲುವು ಅವನಲ್ಲಿ ಒಂದು ನಗುವನ್ನು ತರಿಸುತ್ತೆ, ಅದೇ ಮನುಷ್ಯನ ಸೋಲು ಆಘಾತವನ್ನು ಕೂಡ ತರಿಸುತ್ತೆ. ಅದೇ ರೀತಿಯಾಗಿ ಅಷ್ಟೆ ಜಯ ಅಪಜಯ. ಮನುಷ್ಯ ತಾನು ಹಿಡಿದ ಕೆಲಸ ಅಥವಾ ತನ್ನ ಶ್ರಮದ ವಿವೇಚನೆಯಿಂದ ಪ್ರಾಮಾಣಿಕವಾದಂತಹ ಪಟುತ್ವದಿಂದ ಕೂಡ ಕೆಲಸದಲ್ಲಿ ಪಾಲ್ಗೊಳ್ತಾನೆ. ಹೋಗಿದ್ದ ಕೆಲಸ ಯಾವುದು ಸರಾಗವಾಗಿ ನಡೀತಾ ಇಲ್ಲ, ಕೆಲಸ ಕಾರ್ಯದಲ್ಲಿ ನಾನು ಅಂದ್ಕೊಂಡಂತಹ ಮಟ್ಟದಲ್ಲಿ ಬೆಳವಣಿಗೆ ಇಲ್ಲ, ಕಾರ್ಯ ವಿಚಾರ ವ್ಯವಸ್ಥೆ ಸೋಲುಗಳಿಂದ ತುಂಬಿಕೊಂಡಿದೆ, ಅಪಜಯಗಳಾಗ್ತಾ ಇದೆ, ಪ್ರತಿಯೊಂದರಲ್ಲೂ ಕೂಡ ನಷ್ಟದ ಒಂದು ಪರಿಣಾಮ ಎದುರಿಸ್ತಾ ಇದೆ. ಅಂದರೆ ನಿಮ್ಮ ಪ್ರತಿಯೊಂದು ಕಾರ್ಯಗಳು ಕೂಡ ಜಯದ ನಿರೀಕ್ಷೆಯನ್ನೇ ತರಿಸ್ತಾ ಇಲ್ಲ. ಶ್ರಮ ಇದೆ, ಪಟುತ್ವ ಇದೆ, ಪ್ರತಿಭೆ ಇದೆ, ಗುರಿ ಇದೆ, ಗುರು ಇದೆ, ಎಲ್ಲವೂ ಇದೆ. ಆದರೆ ಪೂರ್ಣ ಪ್ರಮಾಣದ ಆ ಕಾರ್ಯದಿಂದ ಆಗ್ತಕ್ಕಂಥ ಫಲಿತಾಂಶ ವಿಫಲವಾಗಿದೆ. ಇದನ್ನು ಹೇಗೆ ಅರ್ಥೈಸ್ಬೋದು? ಅದು ಅವ್ರಿಗೆ ಬಿಟ್ಟಿದ್ದು. ಏನಕ್ಕೆ ಫಲ ದೊರೀತಾ ಇಲ್ಲ ಅಥವಾ ವಿಫಲ ಆಗ್ತಾ ಇದೆ ಎಂಬುದಾಗಿ ನೋಡೋದಾದರೆ ಸಹಜವಾದಂತಹ ಕಾರಣಗಳು ಮೂಡುತ್ತದೆ. ಶಾಸ್ತ್ರೋಕ್ತವಾಗಿ ನೋಡೋದಾದರೆ ಗ್ರಹಗತಿಗಳ ಸಮಸ್ಯೆನೋ ಅಥವಾ ಯಾವುದಾದ್ರೂ ಒಂದು ಬೇರೆ ಬೇರೆ ರೀತಿಯಾದಂಥ ಕಾಡಾಟಗಳಿರ್ಬೋದು. ತಂತ್ರದಲ್ಲಿ ನೋಡಿದ್ರೆ ಯಾರಾದರೂ ಕೈ ಕೊಟ್ಟಿರ್ಬೋದು, ಮಾಡಿಸಿರ್ಬೋದು. ಅದೇ ರೀತಿಯಾಗಿ ನಾವು ನೋಡ್ಬೋದು ಕರ್ಮ ಕ್ರಿಯಾದಂತಹ ಬಾಧೆಗಳು. ಇದನ್ನು ಹೊರತುಪಡಿಸಿ ಬೇರೆ ಪ್ರಮಾಣದಲ್ಲಿ ನಾವು ನೋಡೋದಾದರೆ ನಿಮ್ಮ ಒಂದು ಪಟುತ್ವ ಅಷ್ಟು ಪರಿಶ್ರಮ ಫಲದಾಯಕವಾಗಿಲ್ಲ, ನಿಮ್ಮ ವಿವೇಚನೆ ಬುದ್ಧಿಮತ್ತೆ ಅಷ್ಟು ಸರಿ ಇಲ್ಲ ಅಂತಲೂ ವಿಮರ್ಶೆ ಮಾಡ್ಬೋದು, ಬೇರೆ ವಿಷಯ. ಆದರೆ ನಾನು ಹೇಳಲಿಕ್ಕೆ ಹೊರಟಿರೋದು ಇವತ್ತು ನಿಮ್ಮ ಪ್ರತಿಯೊಂದು ಕಾರ್ಯ ಸರಾಗವಾಗಿ ಜಯಪ್ರದವಾಗಿ ಮೂಡಿಬರಬೇಕು. ಜಯ ಅನ್ನೋದು ನಿಮ್ಮ ಒಂದು ಕಾರ್ಯಗಳಲ್ಲಿ ಕಟ್ಟಿಟ್ಟ ಬುತ್ತಿ ಆಗಿರುತ್ತೆ. ಬರೀ ಜಯದ ನಿರೀಕ್ಷೆ ಮಾಡಿ ಹೋಗೋದಲ್ಲ, ಆ ಸಂಪೂರ್ಣ ಕಾರ್ಯ ಜಯಶಾಲಿಯಾಗಿ ನೀವು ಮರಳಿ ಮತ್ತೆ ಮನೆಗೆ ಸೇರಬೇಕು. ನೀವು ಹೋಗೋ ಕೆಲಸ, ಮಾಡುವಂಥ ಕಾರ್ಯ, ನಿಮ್ಮ ವಿವೇಚನೆ, ಯೋಚನೆ ಪ್ರತಿಯೊಂದು ಕೂಡ ನಿಮ್ಮ ಕಾರ್ಯದ ಒಂದು ಪಟುತ್ವ ಸಂಪೂರ್ಣವಾಗಿ ಸಂಪನ್ನವಾಗಿ ಜಯಪ್ರದವಾಗಿರಬೇಕು. ಆ ಪ್ರಮಾಣಬದ್ಧವಾಗಿರ್ತಕ್ಕಂಥ ಒಂದು ವ್ಯವಸ್ಥೆನ ನಾವು ತಂತ್ರದಲ್ಲಿ ನೋಡ್ಬೋದು.
ಬರೀ ಸುಮ್ಮನೆ ಹೋಗೋದಲ್ಲ, ಕೆಲಸ ಮಾಡ್ತೀನಿ ಅಂತ ಹೇಳಿ ಹೋಗೋದಲ್ಲ, ಆ ಕೆಲಸದಿಂದ ಪರಿಶ್ರಮ ಮಾಡೋದಲ್ಲ, ಆ ಪರಿಶ್ರಮದ ವಿಚಾರವಾಗಿಯೂ ಕೂಡ ಅದೃಷ್ಟ ಅನ್ನೋದಿರಬೇಕು. ಆ ಅದೃಷ್ಟದ ಫಲವೇ ಜಯ ಆಗಿರುತ್ತೆ. ಕೆಲವೊಮ್ಮೆ ನಿಮ್ಮ ಶ್ರಮದ ಫಲವೂ ಕೂಡ ಜಯ ಆಗಿರುತ್ತೆ. ಜಯದ ಒಂದು ನಿರೀಕ್ಷೆಯಲ್ಲಿ ತಾವಿದ್ದಿ ಆ ಜಯ ಶಾಲಿ ಆಗಲಿಕ್ಕೆ ತಾವು ಬಹಳಷ್ಟು ಹರಸಾಹಸ ಪಡ್ತಾ ಇದ್ದರೆ ಖಂಡಿತವಾಗಿ ಈ ತಾಯ್ತ ಇದೆಯಲ್ಲ, ನಿಮ್ಮ ಸಂಪೂರ್ಣ ಯಾವುದೇ ಕೆಲಸ ಇರಲಿ, ಕಾರ್ಯ ಇರಲಿ, ವ್ಯವಸ್ಥೆ ಇರಲಿ, ಹೋಗುವಂಥ ಕೆಲಸ, ಮಾಡುವಂಥ ಕಾರ್ಯ ಎಲ್ಲದರಲ್ಲೂ ಕೂಡ ಜಯ ತರುತ್ತೆ, ಸಕ್ಸಸ್ ತಂದು ಕೊಡುತ್ತೆ. ನಿಮ್ಮ ಒಂದು ಜೀವನದಲ್ಲಿ ಬದಲಾವಣೆ ಅಮೂಲಾಗ್ರವಾಗಿ ತರಿಸುವಂಥ ಒಂದು ವ್ಯವಸ್ಥೆ ಈ ಒಂದು ತಾಯ್ತಕ್ಕಿದೆ. ಅಷ್ಟೊಂದು ಜಯಶೀಲರನ್ನಾಗಿ ನಿಮ್ಮನ್ನು ಕಾರ್ಯಗತ ಮಾಡುತ್ತೆ. ಸರಳವಾಗಿ ತಾವೇ ತಮ್ಮ ಕೈಯಾರೆ ತಮ್ಮ ಮನೆಯಲ್ಲೇ ಮಾಡಿಕೊಳ್ಳುವಂತಹ ತಾಯತ ನೀವು ಮಾಡ್ಬೋದು. ನೀವು ಮೊದಲನೇದಾಗಿ ಒಂದು ಭುಜಪತ್ರೆಯನ್ನು ತೆಗೆದುಕೊಳ್ಬೇಕು. ಭುಜಪತ್ರೆ ನಿಮಗೆ ಗ್ರಂಥಿಗೆ ಅಂಗಡಿ ಅಥವಾ ಪೂಜಾ ಸಾಮಗ್ರಿ ಸಿಗ್ತಕ್ಕಂಥ ಅಂಗಡಿಗೆ ಹೋಗಿ ಕೇಳಿ ಸಿಕ್ಕೇ ಸಿಗತ್ತೆ. ಭುಜಪತ್ರೆಯನ್ನು ತೆಗೆದುಕೊಂಡು ಸಣ್ಣದಾಗಿ ಕಟ್ ಮಾಡಿಕೊಳ್ಳಿ. ಆ ಭುಜಪತ್ರೆಯಲ್ಲಿ ಒಂದು ಕಪ್ಪು ಮಸಿಯಲ್ಲಿ 4 ಕಲಂ ಮಾಡ್ಕೊಳ್ಳಿ ಅಷ್ಟೆ. 4 ಅಂದರೆ 2 ಕಲಂ ಮಾಡ್ಕೊಳ್ಳಿ, ಮೇಲೆ ಕೆಳಗಡೆ, ಪಕ್ಕ ಪಕ್ಕ, ಮೇಲ್ಗಡೆ 2 ಕೆಳಗಡೆ 2 ಅಷ್ಟೇ. ಈ ಕಲಂಗಳನ್ನು ಮಾಡಿಕೊಂಡು ತಾವು ಮೊದಲನೇ ಭಾಗದಲ್ಲಿ 3 ಎಂಬತಕ್ಕಂಥ ಅಕ್ಷರವನ್ನು ಬರೀರಿ. ಅದರ ಪಕ್ಕದಲ್ಲಿ 516 ಅಕ್ಷರವನ್ನು ಬರೀರಿ. ಕೆಳಭಾಗದಲ್ಲಿ 513, ಅದರ ಪಕ್ಕದಲ್ಲಿ 7 ಎಂಬತಕ್ಕಂಥ ಅಕ್ಷರವನ್ನು, ಸಂಖ್ಯೆಯನ್ನು ಬರೀರಿ. ಕನ್ನಡ ಸಂಖ್ಯೆಯಲ್ಲೇ ಬರೀರಿ. ಮೊದಲನೇದರಲ್ಲಿ 3, ಪಕ್ಕದಲ್ಲಿ 516, ಕೆಳಭಾಗದಲ್ಲಿ 513, ಅದರ ಪಕ್ಕದಲ್ಲಿ 7. ಇಷ್ಟನ್ನು ಕಪ್ಪು ಮಸಿಯಲ್ಲಿ ಆ ಭುಜಪತ್ರೆಯಲ್ಲಿ ಬರೆದು ಸ್ವಲ್ಪ ಯಾವುದಾದ್ರೂ ತೈಲ, ಈ ಕೊಬ್ಬರಿ ಎಣ್ಣೆನೋ ಕಡಲೆಕಾಯಿ ಎಣ್ಣೆನೋ ಯಾವುದಾದ್ರೂ ಒಂದು ತೈಲವನ್ನು ತೆಗೆದುಕೊಂಡು ಗೋರಂಜನವನ್ನು ಮಿಶ್ರಣ ಮಾಡಿ ಆ ಭುಜಪತ್ರೆಗೆ ಸಂಪೂರ್ಣವಾಗಿ ಹಾಕಿ ಸೇರಿಸಿ ಇದನ್ನು ಅಮಾವಾಸ್ಯೆ ದಿನ ಅಥವಾ ಹುಣ್ಣಿಮೆಯ ದಿನ ಈ ಮಂತ್ರವನ್ನು 1008 ಬಾರಿ ಜಪ ಮಾಡಿ ಆ ತಾಯ್ತದೊಳಗಡೆ ಹಾಕಿ, ಅಥವಾ ತಾಯ್ತದೊಳಗಡೆ ಹಾಕ್ಬಿಟ್ಟು ಆ ತಾಯ್ತದ ಮುಂದೆ ಈ ಮಂತ್ರವನ್ನು 1008 ಬಾರಿ ನೀವು ಜಪ ಮಾಡಬೇಕು. ಮಂತ್ರ ಸ್ವರೂಪ ಹೀಗಿದೆ: ಓಂ ನಮೋ ವಿಶ್ವರೂಪಾಯ ಶತ್ರುಂ ಪ್ರತಿ ಮಮ ವಿಜಯಂ ಕುರು ಕುರು ಸ್ವಾಹ. ಇಲ್ಲಿ ಶತ್ರು ಅಂದರೆ ಯಾವುದೇ ಶತ್ರು ಆಗಿರ್ಬೋದು, ನಮ್ಮ ಒಂದು ಆಲಸ್ಯನೂ ಕೂಡ ನಮ್ಗೆ ಶತ್ರು ಆಗಿರುತ್ತೆ. ಹಾಗಾಗಿ ಎಲ್ಲ ರೀತಿಯಾದಂಥ ಅಡೆತಡೆಗಳ ನಿವಾರಣೆ ಮಾಡಲಿಕ್ಕೆ ಮಂತ್ರ ಇದೆ. ಹಾಗೆ ಹೋಗಿದ್ದ ಕೆಲಸ ಕೂಡ ಜಯಪ್ರದವಾಗಿ ಬರಬೇಕು, ಶುಭ ಆಗಬೇಕು. ಮಂತ್ರ ಸ್ವರೂಪ ಇನ್ನೊಮ್ಮೆ ಹೇಳ್ತೀನಿ ನಾನು. ಓಂ ನಮೋ ವಿಶ್ವರೂಪಾಯ ಶತ್ರುಂ ಪ್ರತಿ ಮಮ ವಿಜಯಂ ಕುರು ಕುರು ಸ್ವಾಹ. ಈ ಮಂತ್ರವನ್ನು 1008 ಬಾರಿ ಹೇಳಿ ಈ ತಾಯ್ತವನ್ನು ನಿಮ್ಮ ಕೊರಳಿಗೆ ಧಾರಣೆ ಮಾಡಿಕೊಳ್ಳಿ. ಏನಕ್ಕೆ ನಿಮ್ಮ ಕೆಲಸ ಸೋಲಾಗುತ್ತೆ?
ಏನಕ್ಕೆ ಅಪಜಯ ನೀವು ಅನುಭವಿಸ್ತೀರ? ಖಂಡಿತವಾಗಿ ಅಂಥ ಒಂದು ದಾರಿದ್ರ್ಯ ತೊಲಗುತ್ತೆ. ಹೋಗಿದ್ದು ಕಾರ್ಯ, ಮಾಡುವಂಥ ಕೆಲಸ ಶುಭ ಫಲ ಶುಭ ಪ್ರದವಾಗಿ ನಡೆಯುತ್ತೆ. ಶುಭ ವಿಚಾರಗಳು ಗೋಚರ ಆಗುತ್ತೆ. ಯೋಚನೆ ಮಾಡಬೇಡಿ. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬೆಂಗಳೂರಲ್ಲಿದೆ. ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಆಗತೈತೆ. ಈ ನಮ್ಮ ಕೆಳಗಡೆ ಕಾಣ್ತಾ ಇರ್ತಕ್ಕಂತಹ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.